My channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ವಿಶೇಷ ಅಂತಂದರೆ, ನಾನೊಂದು ಚೈನ್ ತೊಗೊಂಡಿದ್ದೀನಿ. ಅದನ್ನು ನಿಮಗೆ ರಿವೀಲ್ ಮಾಡಬೇಕು. ನೋಡಿ, ಎಸ್, ಗಾಟ್ it. ನಾನೊಂದು ಹೊಸ ಚೈನ್ ತೊಗೊಂಡೆ. ಅದಕ್ಕೆ ಬರಲ್ಲ, ಬಟ್ ಸ್ವಲ್ಪ ಸ್ಮೂತ್ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು KDMs ತೊಗೊಂಡಿದ್ರೆ ಡೈಲಿ ಯೂಸ್ಗೆ ಚೆನ್ನಾಗಿರೋದೇನೋ. 916 ತೊಗೊಂಡಿದ್ದೀನಿ. ಬನ್ನಿ, ಹೇಗಿದೆ ಡಿಸೈನು, ಯಾವ ಥರ ಇದೆ ನೋಡಿ, ನೀವು ನೋಡಿ ಹೇಳಿ ನನಗೆ, ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಓಕೆ, ವಿಡಿಯೋ ಇಟ್ಕೊಳಕ್ಕೂ ಒಬ್ರನ್ನ ತೊಗೋಬೇಕು. ಅಯ್ಯೋ, <laughs> ನನ್ನ ಚೈನ್ ಎಲ್ಲೋಯ್ತು ಅನ್ಕೊಂಬಿಟ್ಟೆ ನೋಡಿ. ಹೇಗಿದೆ, ಎಷ್ಟು ಗ್ರಾಮ್ ಇದೆ, ಏನಿದೆ ಅಂತ ಹೇಳ್ತೀನಿ ನಾನು ಇವಾಗ. ಇದು ಬಂದು 8 ಗ್ರಾಮ್ ಇದೆ ಚೈನು. 8 ಗ್ರಾಮ್ ಸಾಕು ನನಗೆ ಡೈಲಿ ಯೂಸ್ಗೆ ಅಂದರೆ. ಬಟ್ ಆದರೆ ತುಂಬ ದಪ್ಪ ಕಾಣಿಸ್ತಾ ಇದೆ ಅಲ್ಲ. ಇದೇನೋ ಏನು ಕಟಿಂಗ್, ಲೋಟಸ್ ಮತ್ತು ವಿತ್ ಏನೋ ಕಟಿಂಗ್, ಇದು ಮಿಕ್ಸ್ ಕಟಿಂಗ್ ಇದೆ ಇದು ಚೈನು. ನೋಡಿ, ಮಿಕ್ಸ್ ಕಟಿಂಗ್ ಟೈಪಲ್ಲಿದೆ. ಎಷ್ಟಾಯ್ತಪ್ಪ ರೇಟು, ಎಷ್ಟಿದೆ ಗ್ರಾಮು? ಗ್ರಾಮ್ ಬಂದು 8000 ಇದೆ ಇವಾಗ ಚಿನ್ನದ್ದು 916 ಬೆಲೆ ಬಂದು. KDM ಆದರೆ 7000 ಇದೆಯಂತೆ. ನಮ್ಮದು 8000 ಇದೆ ಗ್ರಾಮು ಅಂತ ಅಂದರು. ಸರಿ ಅಂತ ಹೇಳಿ ನಾನು ರೆಗ್ಯುಲರ್ ಹೋಗೋ ಅಂಗಡಿನೇ, ತುಂಬ ಚೆನ್ನಾಗಿರುತ್ತೆ ಅವ್ರ ಹತ್ರ ಒಡವೆ. ನಾನು ಎಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಇರುವಂಥ ಒಡವೆಗಳನ್ನೆಲ್ಲ ನಾನು ಅಲ್ಲೇ ತೊಗೊಂಡಿರೋದು. ಹೇಗಿದೆ ಡಿಸೈನ್, ಇಷ್ಟ ಆಯಿತಾ ನಿಮಗೆ? ಚೆನ್ನಾಗಿದೆ ಅಲ್ಲ? ದೊಡ್ಡದಾಗಿ ಕಾಣುತ್ತೆ, ಚೆನ್ನಾಗಿ ಕಾಣಿಸುತ್ತೆ, ಲುಕ್ ವೈಸು ಸೂಪರಾಗಿದೆ ಅಂತ ಅಂದ್ಕೊತೀನಿ. ಬಟ್ ಆದರೆ ಇದನ್ನು ಜಾಸ್ತಿ ನಾನು ರೆಫ್ಯೂಸ್ ಮಾಡೋಕ್ಕಾಗಲ್ಲ. ಇದಿವಾಗ ಸ್ವಲ್ಪ ದಿವಸ ಹಾಕ್ಕೊಂಡು ಎತ್ತು ಮಡಗಬೇಕು ಅಷ್ಟೇ. ಎತ್ತು ಮಡಗ್ಬಿಟ್ಟು ಆಮೇಲೆ ನಾನು ರೆಫ್ಯೂಸ್ಗೆ ಅಂತೇಳಿ ಬೇರೆ ಒಂದು ತೊಗೋಬೇಕು. ಹೇಗಿದೆ ಹೇಳಿ? ಟೋಟಲ್ಲು ನನಗೆ ಇದು ಮೇಕಿಂಗ್ ಚಾರ್ಜು ಎಲ್ಲ ಸೇರಿ 80,000 ಆಯಿತು. ದೊಡ್ಡ ಅಮೌಂಟೇ 80,000. ಬಟ್ ಆದರೆ ಚಿನ್ನ ಅವಾಗೆಲ್ಲ ಇಷ್ಟಕ್ಕೆಲ್ಲ ಎಷ್ಟಕ್ಕೆ ಸಿಗೋದು ಅಂದರೆ, ನನ್ನ ಮದುವೆ ಟೈಮಲ್ಲೆಲ್ಲ 850, 900 ರೂಪಾಯಿ ಗ್ರಾಮ್, ಅದೇ ಹೈಯೆಸ್ಟು. ಅದನ್ನೇ ನಾವು ತೊಗೊಳಕ್ಕೆ ಹಿಂದೆ ಮುಂದೆ ಹಿಂದೆ ಮುಂದೆ 100 ಸರಿ ಯೋಚನೆ ಮಾಡ್ತಿದ್ವಿ, ಅಷ್ಟೊಂದಾ ಅಷ್ಟೊಂದಾ ಅಂತ ಹೇಳಿ. ನನ್ನ ಮದುವೆಲೂ ನಾನು ಜಾಸ್ತಿ ಒಡವೆಗಳೇ ತೊಗೊಳ್ಳಿಲ್ಲ. ಒಂದು ಜೊತೆ ಹ್ಯಾಂಗಿಂಗ್ಸು ಮಾಟಿ ಮತ್ತು.